ನಾನು ಹೈನಾ ಹಾಲು ಹಿಂಡೋದು ನನಗೂ ಗೊತ್ತೈತೆ. ನಮ್ಮ ಮನ್ಯಾಗೂ ಎಮ್ಮೆಗಳು ಕಟ್ಟಿ ನಾವು ಹೈನಾ ಮಾಡಿದವ್ರು. ಕುಂಡ್ರಿ ದುರ್ದೈವ ಇದು. ನಾವು ನೀವು ಹಿಂಗೆ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ದವ್ರನ್ನ ಕರ್ಕೊಂಡು ಬಂದು ನೀವಿಲ್ಲಿ ಧರಣಿ ಕುಂತು, ನಾವೊಬ್ಬ ಹೆಣ್ಮಗಳು, ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು, ನನ್ನ ಸ್ವಭಾವ ನೋಡಿರ್ಬೋದು ತಂಗಿ. ಜನರಿಗೋಸ್ಕರ ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತಾಕಿ. ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದಂತ್ರ ಏನಿಲ್ಲ. ನಾನು ರೈತನ ಮಗಳನ್ನ, ರೈತನ ಹೆಂಡ್ತನ. ರೈತರ ಕಷ್ಟ ಸುಖ ಏನ, ಕಡ್ಲೆ ಹೆಂಗೆ ಬೆಳಿತಾವ, ಕಾಯಿಪಲ್ಯ ಹೆಂಗೆ ಬೆಳಿತೀರಿ, ನೀರು ಹೆಂಗೆ ಚಾಲೂ ಮಾಡ್ತೀರಿ, ಕರೆಂಟ್ ಹೋದ್ರೆ ಏನು ತ್ರಾಸ ಆಕೈತಿ.
ಯಾರ್ದು ಬಂದ್ ಮಾಡಿ
ಈಗ ಬೋರ್ ಬಟನ್ ಹೊಡೆದು ಮನೆಗೆ ಹೋಗಿ ಊಟ ಮಾಡಿ ಬರೋ ಮಟ್ಟ ಅಂದ್ರೆ ಮತ್ತೆ ಲೈಟ್ ಹೋಗಿರ್ತಾವೆ, ಮತ್ತೆ ಬಟನ್ ಹಚ್ಚಾಕ ಬರಬೇಕು. ಎಲ್ಲ ಕಷ್ಟಗಳು ನನಗೂ ಬರ್ತದವ. ಏನೋ ಒಂದು ಅನುಕೂಲ ಆಗಲಿ, ಎಲ್ಲರನ್ನೂ ಕರ್ಕೊಂಡು ಬೆಳೆಯೋಣ ಅಂಥೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ. ನಿಮ್ಗೆ ತಮ್ಮನೂ ಕಾಲು ಮುಗಿತಾನಂತ ನಾನು ಕಾಲು ಮುಗಿ ಮಾಧ್ಯಮದ ಎದುರುಗಡೆ ಇದು ಮಾತಾಡೋ ಮಾತಾಡೋ ಒಂದು ನಿಮಿಷ, ನನ್ನ ಮಾತು ಮುಗಿಸ್ತೀನಿ, ನನ್ನ ಮಾತು ಮುಗಿಸ್ತೀನಿ.
ಮೇಡಮ್, ನಿಮ್ದೇ ಕಾಲ್ ಬೀಳ್ತೇವ್ರಿ, ದಯವಿಟ್ಟು ಕಾಲ್ ಬೀಳ್ತೇವೆ, ಎಲ್ಲರೂ ಕೂಡ್ರಿ.
ನೀವು ಭಾಳ ಸ್ಪೀಡ್ನಾಗ ಅದರಿ.
ಹ್ಞೂ ರೀ.
ನೀವು ಎಷ್ಟು ಸ್ಪೀಡ್ನಾಗ ಅದಿರಲ್ಲ, ನಾ ಅಷ್ಟ ಸ್ಲೋ ಅದೇನೆ. ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಗೇರ ಹಾಕೋದಿಲ್ಲ. ನಾ ಮಾತಿನಿಂದನ ಮುಗಿಸಕ್ಕೆ ಎಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದ್ದಾವ. ನಿಮ್ಗೇನು ಕಲ್ಪನೆ ಐತಲ್ಲ, ನಾ ತಪ್ಪು ಕಲ್ಪನೆ ತಪ್ಪು ತಿಳುವಳಿಕೆ ಅನ್ನೋದಿಲ್ಲ. ನಿಮ್ಮ ಕಲ್ಪನೆ ಏನೈತಲ್ಲ, ಇದನ್ನು ಒಮ್ಮೆ ಬಿಟ್ಟು ಐದು ಸತೆ, ಐದು ಸತೆ ಬಿಟ್ಟು ಹತ್ತು ಸತೆ ಚರ್ಚೆ ಮಾಡೋನು, ಕೂರೋನು, ಒಂದು ಹಂತಕ್ಕೆ ಎಲ್ಲರೂ ಕೂಡಿ ಬರೋನು.
ಚರ್ಚೆ ಮಾಡೋಣ.
ಫ್ಯಾಕ್ಟ್ರಿಯಿಂದ ಎಲ್ಲ ಮುಳುಗೆ ಹೋಗ್ತೈತಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳುಗ್ಬೇಕಾಗಿತ್ತಲ್ಲ, ಇಡೀ ಬೆಳಗಾವಿ ಮುಳುಗ್ಬೇಕಾಗಿತ್ತು, ಇಡೀ ಉತ್ತರ ಕರ್ನಾಟಕ ಮುಳುಗ್ಬೇಕಾಗಿತ್ತಲ್ಲ.
ಉತ್ತರ ಕರ್ನಾಟಕ
ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದಾವ ಬೆಳಗಾವಿ ಒಳಗಡೆ. ಕಾಗವಾಡದಾಗ ನಟ್ ನಡು ಊರಾಗೈತಿ, ಬೆಳಗಾವಿ ಶುಗರ್ಸ್ ನಟ್ ನಡು ಉದ್ಲ್ಯಾಗ ಐತಿ, ಮುನ್ವಳ್ಳ್ಯಾಗ ನಟ್ ನಡು ರೇಣುಕಾ ಶುಗರ್ಸ್ ಐತಿ.
ಬೆಳಗ್ಗೆ ಮುನ್ವಳ್ಳ್ಯಾಗ ಎಮ್ ಕೆ ಹುಬ್ಬಳ್ಯಾಗ.
ಮತ್ತೆ ಅವ್ರು ಕೊಪ್ಪಳ ಬಜಾರ್ ಹತ್ರ ಅಲ್ರಿ.
ಅಣ್ಣ ಅಣ್ಣ ಗಪ್ಪಿರ್ರಿ, ನಾನು ಮಾತಾಡೋ ಮಟ್ಟ ಗಪ್ಪಿರ್ರಿ ಅಣ್ಣ.
ಮಾತಾಡಕ್ ಹೋಗ್ಬೇಡ್ರಿ ಯಾರು, ದಯವಿಟ್ಟು ಯಾರು ಮಾತಾಡ್ಬೇಡ್ರಿ.
ನಿಮಗೆಲ್ಲರಿಗೂ ನಿಮ್ ತ್ರಾಸ ಆಗೈತಂತ ನಾನು ಬಂದು ನಿಂತಿದ್ದೀನಿ ಇಲ್ಲಿ. ಹಿಂಗೆ ಬರೋದು ಅಲ್ಲ ಅಲ್ಲ ನಾ ನಿಮ್ಗೆ ನಿಮ್ಮ ಪಂಚಾಯತಿಗೆ ಬಂದು ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನಗೆ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡಬೇಕಾಗಿತ್ತು. ಇದು ದುರ್ದೈವ ಇದು. ಈ ರೀತಿ ನೀವು ಕುಂಡ್ರಬಾರ್ದು, ಈ ರೀತಿ ನಾನು ಮಾಡಬಾರ್ದು. ನೀವೆಲ್ಲ ನಮ್ಮ ಮಂದಿ, ನಾ ನಿಮ್ಮಾಕಿ, ನಾ ಹೊರಗಿನಾಕಿ ಅಲ್ಲ, ನಾನು ನಿಮ್ಮ ನಾನು ನಿಮ್ಮ ವೈರಿ ಅಲ್ಲ. ನೀವು ವೈರಿ ಅಂತ ತಿಳ್ಕೊಂಡಿದ್ದೀರಿ ನನ್ನನ್ನು, ನಾ ವೈರಿ ಅಲ್ಲ. ತಂಗಿ ಎದ್ ನಿಂತು ಕೇಳ್ತಾಳ, ರೈತರು ಖುಷಿ ಅದಾರ. ನಾ ಯಾರು ಮತ್ತ? ನಿಮಗೇನು ಮೋಸ ಮಾಡಕ್ ಬಂದಿಲ್ಲ, ಅರ್ಥ ಮಾಡ್ಕೊಳ್ರಿ. ಇವನು ಕಲ್ತಂತವದನ, ಮಾತಿನಾಗ ಹೆಚ್ಚು ಕಡಿಮೆ ಆಗಬಹುದು, ಬಟ್ ನಿಮ್ಮ ಹೃದಯದ ಮಾತೇನೈತಿ, ನಾನು ಈಗ ಅನ್ನ ಎದ್ದು ನಿಂತು ಒಮ್ಮೆ ಬೆಂಕಿ ಉಗುಳಕ್ಕೆ ಶುರು ಮಾಡಿದ ಹಂಗಾಕಾವು ಆಗೋದಿಲ್ಲ. ನಾಲ್ಕು ಮಂದಿ ತಿಳುವಳಿಕೆ ಮಾತು ಮಾತಾಡ್ಬೇಕ. ನಿಮ್ಮ ಮನಸ್ಸಿನಾಗ ಏನೇನು ಐತಲ್ಲ, ಹಿಂಗೆ ಹಿಂಗೆ ಆಕೇತ್ರಿ, ನಮ್ಗೆ ತ್ರಾಸ ಆಕೇತ್ರಿ, ನಮ್ಗೆ ಹಿಂಗೆ ಕಲ್ಪನೆ ಐತಿ, ಇದು ಹಿಂಗೆ ಆಗತೈತಿ ಅಂತ ನೀವು ಹೇಳ್ರಿ. ಹಿಂಗೆ ಆಗೋದಿಲ್ಲ ಅಂತ ನಾವು ಸಮಜಾಯಿಷಿ ಕೊಡ್ತೀವಿ. ಒಮ್ಮೆ ಬಿಟ್ಟು ನಾಲ್ಕು ಸತಿ ತಂಪೆಳದಾಗ ಕುಂತು ಮಾತಾಡೋನು. ನೀವು ಹಿಂಗೆ ಇಲ್ಲಿ ಕುಂತಿರೋದ್ರಿಂದ ನಂಗೆ ಚಲೋ ಅನಿಸ್ವಲ್ತು, ನಿಮಗೀಗ ನಾ ಮಾತಾಡೋದ್ರಿಂದ ಸಮಾಧಾನ ಆಗವಲ್ತು. ದಯಮಾಡಿ ಮಾಧ್ಯಮದವ್ರು ಅದಾರು, ಮನವಿ ಏನೈತಿ ಕೊಡ್ರಿ. ನಾನು ನೀವೆಲ್ಲಿ ಕರಿತೀರೋ ಅಲ್ಲಿ ತಮ್ಮ ಬರ್ತಾನು, ನಾನು ಬರ್ತೇನೆ. ಒಮ್ಮೆ ಬಿಟ್ಟು ಹತ್ತು ಸತಿ ಚರ್ಚೆ ಮಾಡೋಣ, ಆಮೇಲೆ ಡಿಸಿಷನ್ ತಗೊಳ್ಳೋಣ. ದಯಮಾಡಿ ಹೇಳ್ರಿ ಅವ್ವ, ಕುಂಡ್ರಬೇಡ್ರಿ, ಹೇಳ್ರಿ ಹೆಣ್ಮಕ್ಳು.